Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತು ನವ
ನವರಾತ್ರಿ ಎಂದರೆ ನವದೇವತೆಗಳು ಎಂಬುದು ಮುಖ್ಯವಾಗಿ ದುರ್ಗೆಯ ಒಂಬತ್ತು ರೂಪಗಳಾದ ನವದುರ್ಗೆಯರನ್ನು ಸೂಚಿಸುತ್ತದೆ. ಅವರನ್ನು ನವರಾತ್ರಿ ಹಬ್ಬದ ಸಮಯದಲ್ಲಿ ಸಂಭ್ರಮದಿಂದ ಪೂಜಿಸಲಾಗುತ್ತದೆ. ಈ ಒಂಬತ್ತು ರೂಪಗಳು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟಾ, ಕೂಷ್ಮಾಂಡ, ಸ್ಕಂದಮಾತೆ, ಕಾಳರಾತ್ರಿ, ಕಾತ್ಯಾಯನಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ. ಈ ದೇವತೆಗಳನ್ನು ಮಹಿಷಾಸುರನಂತಹ ದುಷ್ಟ ಶಕ್ತಿಯನ್ನು ಸಂಹರಿಸಿದ ಆದಿಶಕ್ತಿ ಆದಿಶಕ್ತಿಯ ಅವತಾರಗಳೆಂದು ನಂಬಲಾಗುತ್ತದೆ. ನವದುರ್ಗೆಯರ ಹೆಸರುಗಳು ಮತ್ತು ಸ್ವರೂಪಗಳು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಹೇತಿ ಶಬ್ದಿತಃ ನಮಸ್ತಸ್ಯೈ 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 ನಮೋ ನಮಃ. ಶೈಲಪುತ್ರಿ ಎಂದರೆ ಇವರು ಹಿಮವಂತ ರಾಜನ ಮಗಳು ಮತ್ತು ನವದುರ್ಗೆಯರ ಮೊದಲ ರೂಪ. ಎಡಗೈಯಲ್ಲಿ ಕಮಲ, ಬಲಗೈಯಲ್ಲಿ ತ್ರಿಶೂಲ ಹಿಡಿದಿರುತ್ತಾರೆ ಮತ್ತು ವೃಷಭ ಅಂದರೆ ನಂದಿ ವಾಹನದ ವಾಹನದಲ್ಲಿ ಇರುತ್ತಾರೆ. ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ದೇವಿಗೆ ಸಮರ್ಪಿತವಾದ ಶೈಲಪುತ್ರಿ ದೇವಿಯ ಬಿಳಿ ಬಣ್ಣವನ್ನು ಹಾಗೂ ಬಿಳಿ ಬಣ್ಣದ ವಸ್ ವಸ್ತ್ರವನ್ನು ಪ್ರೀತಿಸುತ್ತಾಳೆ. ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ಶೈಲಪುತ್ರಿಯ ಅನುಗ್ರಹ ದೊರೆಯುವುದು. ಬಿಳಿ ಬಣ್ಣವು ಮುಗ್ಧತೆ, ಶ್ರದ್ಧೆ, ಶುದ್ಧತೆ ಮತ್ತು ಶಾಂತಿಯ ಸಂಕೇತವಾಗಿರುತ್ತದೆ. ಶರದೀಯ ನವರಾತ್ರಿಯ ಮೊದಲ ದಿನವೆಂದು ಬಿಳಿ ಬಣ್ಣವನ್ನು ಧರಿಸುವುದರಿಂದ ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಶಾಂತತೆಯನ್ನು ಪಡೆಯಬಹುದು. ಬ್ರಹ್ಮಚಾರಿಣಿ ಎಂದರೆ ಇವರು ದೀರ್ಘವಾದ ತಪಸ್ಸಿನ ಮೂಲಕ ಶಿವನನ್ನು ಪಡೆಯಲು ಪ್ರಯತ್ನಿಸಿದ ದೇವಿಯ ಅವಿವಾಹಿತ ರೂಪ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾರೆ. ಎರಡನೇ ದಿನ ಬ್ರಹ್ಮಚಾರಿಣಿಯ ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ಕೆಂಪು ಬಣ್ಣವು ಆಕೆಯೊಂದಿಗೆ ಸಂಬಂಧವನ್ನು ಹೊಂದಿದ ಬಣ್ಣವಾಗಿದೆ. ಕೆಂಪು ಬಣ್ಣವು ಶಕ್ತಿ, ಉತ್ಸಾಹ ಮತ್ತು ಧೈರ್ಯದ ಬಣ್ಣವಾಗಿದೆ. ದೇವಿಯ ಅರ್ಪಿಸುವ ಚುನ್ರಿಗೆ ಇದು ಅತ್ಯಂತ ಆದ್ಯತೆಯ ಬಣ್ಣವಾಗಿದೆ. ಈ ದಿನ ಕೆಂಪು ಬಣ್ಣವನ್ನು ಧರಿಸುವುದರಿಂದ ಮನಸ್ಸು ಮತ್ತು ದೇಹ ಬಹು ಚೈತನ್ಯವನ್ನು ಪಡೆಯುತ್ತದೆ. ನಮ್ಮಲ್ಲಿ ಆತ್ಮವಿಶ್ವಾಸವೂ ವೃದ್ಧಿಯಾಗುತ್ತದೆ ವೃದ್ಧಿಯಾಗುವುದು.
ಚಂದ್ರಘಂಟಾ ಎಂದರೆ ಇವರು ಅರ್ಧ ಚಂದ್ರಾಕಾರದ ಗಂಟೆಯನ್ನು ಹಣೆಯಲ್ಲಿ ಧರಿಸಿರುತ್ತಾರೆ. ಈ ರೂಪವು ಶಾಂತ ಮತ್ತು ಸಮೃದ್ಧಿ ನೀಡುವ ಗುಣಗಳ ಜೊತೆಗೆ ಅಗತ್ಯವಿದ್ದಾಗ ಉಗ್ರವಾಗಿಯೂ ಇರಬಲ್ಲರು. ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯು ಪೂಜಿಸಲಾಗುತ್ತದೆ ಮತ್ತು ಅವಳು ಕಡು ನೀಲಿ ಬಣ್ಣದೊಂದಿಗೆ ಸಂಬಂಧ ಹೊಂದುತ್ತಾಳೆ. ಈ ಕಡು ನೀಲಿ ಬಣ್ಣವು ಆಧ್ಯಾತ್ಮಿಕತೆ, ರಕ್ಷಣೆ ಮತ್ತು ಶಾಂತಿಯ ಸಂಕೇತವಾಗಿರುತ್ತದೆ. ನೀಲಿ ಬಣ್ಣವು ಶಾಂತಿ ಮತ್ತು ಸಂಪತ್ತನ್ನು ಕೊಂಡ ಪ್ರತಿನಿಧಿಸುವಂತಹ ಬಣ್ಣವಾಗಿರುತ್ತದೆ. ಕೂಷ್ಮಾಂಡ ಎಂದರೆ ಇವರು ತಮ್ಮ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದರು ಎಂದು ನಂಬಲಾಗಿದೆ. ಇವರು ಸೂರ್ಯನಂತೆಯೇ ಪ್ರಕಾಶಮಾನವಾಗಿ ಮತ್ತು ಶಕ್ತಿಯುತರಾಗಿರುತ್ತಾರೆ. ನವರಾತ್ರಿ ಹಬ್ಬದ ನಾಲ್ಕನೇ ದಿನದಂದು ಕೂಷ್ಮಾಂಡ ದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ದುರ್ಗಾದೇವಿಯ ಕೂಷ್ಮಾಂಡ ದೇವಿಯ ರೂಪವು ಹಳದಿ ಬಣ್ಣದ ಬಟ್ಟೆಯನ್ನು ಹಾಗೂ ಹಳದಿ ಬಣ್ಣದ ವಸ್ತುವನ್ನು ಇಡಲು ಇಷ್ಟಪಡುತ್ತಾಳೆ. ಕೂಷ್ಮಾಂಡ ದೇವಿಯು ಇಷ್ಟಪಡುವಂತಹ ಹಳದಿ ಬಣ್ಣವು ಹರ್ಷಚಿತ್ತತೆ, ಆಶಾವಾದ ಮತ್ತು ಹೊಸ ಆರಂಭವನ್ನು ಪ್ರತಿನಿಧಿಸುತ್ತದೆ. ಈ ಬಣ್ಣವು ಸಂತೋಷ ಸಂತೋಷ ಮತ್ತು ನಕಾರಾತ್ಮಕತೆಯನ್ನು ಸಹ ತರುತ್ತದೆ. ನವರಾತ್ರಿಯ ನಾಲ್ಕನೇ ದಿನದಂದು ಪೂಜಿಸಲ್ಪಡುವ ಕೂಷ್ಮಾಂಡ ದೇವಿಯು ಈ ಬಣ್ಣವು ಸಮರ್ಪಿತವಾಗಿದೆ ಎಂಬ ನಂಬಿಕೆಯಿದೆ. ಸ್ಕಂದಮಾತೆ ಎಂದರೆ ಇವರು ಕಾರ್ತಿಕೇಯ ಅಥವಾ ಸ್ಕಂದನ ತಾಯಿ. ಸಿಂಹದ ಮೇಲೆ ಕುಳಿತು ತಮ್ಮ ಮಗನನ್ನು ತೊಡೆಯ ಮೇಲೆ ಇಟ್ಟುಕೊಂಡಿರುತ್ತಾರೆ. ಇವರು ಜ್ಞಾನ ಮತ್ತು ವಿವೇಕದ ಸಂಕೇತ. ಈ ದಿನ ಸ್ಕಂದಮಾತೆ ದೇವಿಯ ಪೂಜಿಸಲಾಗುತ್ತದೆ ಮತ್ತು ಹಸಿರು ಬಣ್ಣವನ್ನು ಅವಳ ನೆಚ್ಚಿನದು ಮತ್ತು ಪರಿಗಣಿಸಲಾಗುವುದು. ಹಸಿರು ಬಣ್ಣವು ಬೆಳವಣಿಗೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಇದು ಶಾಂತಿ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೀಗಾಗಿ ಹಬ್ಬದ ಸಮಯದಲ್ಲಿ ಸಮತೋಲನ ಮತ್ತು ಗುಣಪಡಿಸುವಿಕೆಯನ್ನು ಸಾಧಿಸಲು ಬಳಸುವವರಿಗೆ ಸಂಪೂರ್ಣ ಬಣ್ಣವಾಗಿದೆ. ಕಾತ್ಯಾಯನಿ ಎಂದರೆ ಇವರು ಮಹರ್ಷಿ ಕಾತ್ಯಾಯಿನಿಗೆ ಮಗಳಾಗಿ ಜನಿಸಿದರು. ಕೋಪದ ರೂಪವಾದ ಇವರು ವಸಿಷ್ಠಾಸುರರನ್ನು ಸಂಹಾರ ಮಾಡಲು ಅವತರಿಸಿದರು. ಬೂದು ಬಣ್ಣವು ಜ್ಞಾನ, ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆಯ ಸಂಕೇತವಾಗುವಂತಹ ಬಣ್ಣವಾಗಿದೆ. ಕಾತ್ಯಾಯನಿ ದೇವಿಯನ್ನು ಪೂಜಿಸುವಾಗ ಆರನೆಯ ದಿನ ಈ ಬಣ್ಣವನ್ನು ಧರಿಸುವುದರಿಂದ ಭಾವನೆಗಳನ್ನು ಸ್ಥಿರಗೊಳಿಸಲು ಮತ್ತು ಆಲೋಚನೆಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇಲ್ಲದೆ ದೇವಿಯ ಆಶೀರ್ವಾದವನ್ನು ಪಡೆಯಲು ಬೂದು ಬಣ್ಣ ಬಟ್ಟೆಯನ್ನು ಸಹ ದೇವಿಗೆ ಅರ್ಪಿಸಲಾಗುತ್ತದೆ.
ಕಾಲರಾತ್ರಿ ಎಂದರೆ ದೇವಿಯ ಈ ರೂಪವು ಅತ್ಯಂತ ಭಯಾನಕವಾದದ್ದು. ಕತ್ತಲು, ನಾಶ ಮತ್ತು ವಿನಾಶದ ಪ್ರತೀಕವಾಗಿರುತ್ತದೆ. ದುಷ್ಟ ಶಕ್ತಿಗಳ ನಾಶ ಮಾಡಲು ಈ ರೂಪವನ್ನು ತಾಳುತ್ತಾರೆ. ನವರಾತ್ರಿಯ ಏಳನೇ ದಿನದಂದು ದುರ್ಗಾದೇವಿಯ ಕಾಳರಾತ್ರಿ ರೂಪವನ್ನು ಪೂಜಿಸುವ ಸಂಪ್ರದಾಯವಿದೆ ಮತ್ತು ಈ ಶುಭ ದಿನದಂದು ಕಿತ್ತಳೆ ಬಣ್ಣವನ್ನು ಅವಳಿಗೆ ಸಮರ್ಪಿಸಲಾಗುತ್ತದೆ. ಕಿತ್ತಳೆ ಬಣ್ಣವು ಶಕ್ತಿ, ಉತ್ಸಾಹ ಮತ್ತು ನಕಾರಾತ್ಮಕತೆಯ ಸಂಕೇತಿಸುತ್ತದೆ. ಈ ಬಣ್ಣವು ಉಷ್ಣತೆ ಮತ್ತು ಶಕ್ತಿಯನ್ನು ಸಹ ತರುತ್ತದೆ. ನಾವು ಕೂಡ ನವರಾತ್ರಿಯ ಏಳನೇ ದಿನದಂದು ಕಿತ್ತಳೆಯ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಮಹಾಗೌರಿ ಎಂದರೆ ಇವರು ಶಾಂತ ಮತ್ತು ಸೌಮ್ಯ ರೂಪ. ಇವರು ತಪಸ್ಸಿನ ನಂತರ ಗೌರವರ್ಣವನ್ನು ಪಡೆದರು. ಇವರು ಶುದ್ಧತೆ ಮತ್ತು ಪಾವಿತ್ರ್ಯತೆಯ ಪ್ರತೀಕ. ನವರಾತ್ರಿಯ ಎಂಟನೇ ದಿನ. ಈ ದಿನದಂದು ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ ಮತ್ತು ಈ ನವಿಲು ಹಸಿರಿನ ಬಣ್ಣವು ಅವಳ ನೆಚ್ಚಿನ ಬಣ್ಣವಾಗಿದೆ. ಆದ್ದರಿಂದ ನವರಾತ್ರಿಯ ಎಂಟನೇ ದಿನದಂದು ಬಣ್ಣ ನವಿಲು ಹಸಿರು ಬಣ್ಣವಾಗಿದೆ. ಮಹಾಗೌರಿಗೆ ಪ್ರಿಯವಾದ ಈ ಬಣ್ಣವು ಬೆಳವಣಿಗೆ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ನೀಲಿ ಮತ್ತು ಹಸಿರು ಬಣ್ಣದ ಪ್ರಕಾಶಮಾನವಾದ ನೆರಳು ಸೃಜನಶೀಲತೆಯನ್ನು ಪ್ರೇರೇಪಿಸುತ್ತದೆ. ಸಿದ್ಧಿದಾತ್ರಿ ಎಂದರೆ ಇವರು ನವದುರ್ಗೆಯರ ಅಂತಿಮ ರೂಪ. ಎಲ್ಲ ಸಿದ್ಧಿಗಳನ್ನು, ಅಲೌಕಿಕ ಶಕ್ತಿಗಳು ಕರುಣಿಸುವವರು. ಸಿದ್ಧಿಗಾಗಿ ಇವರನ್ನು ಪೂಜಿಸಲಾಗುತ್ತದೆ. ನವರಾತ್ರಿ ಹಬ್ಬದ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುವ ಮೂಲಕ ನವರಾತ್ರಿಯ ಒಂಬತ್ತನೇ ದಿನದಂದು ಗುಲಾಬಿ ಬಣ್ಣವನ್ನು ಅವಳಿಗೆ ಅರ್ಪಿಸಲಾಗುತ್ತದೆ. ಗುಲಾಬಿ ಪ್ರೀತಿ, ಕರುಣೆ ಮತ್ತು ದೈವಿಕ ಸ್ತ್ರೀಶಕ್ತಿಯ ಸಂಕೇತಿಸುವಂತಹ ಬಣ್ಣವಾಗಿದೆ. ಈ ದಿನದಂದು ನಾವು ಗುಲಾಬಿ ಬಣ್ಣವನ್ನು ಧರಿಸುವುದರಿಂದ ಸೌಮ್ಯ ಸ್ವಭಾವ, ಕಾಳಜಿ ಮತ್ತು ಪೋಷಣೆ ವೃದ್ಧಿಯಾಗುತ್ತದೆ. ಭಕ್ತಿಯನ್ನು ದೇವಿಯ ಮೃದು ಮತ್ತು ಪರೋಪಕಾರಿ ಸ್ವಭಾವವು ಆಕರ್ಷಿತವಾಗುತ್ತದೆ. ಇಷ್ಟು ಕಾಲ ನಾನು ಹೇಳಿದಂತಹ ನವಶಕ್ತಿ ದೇವತೆಗಳ ಬಗ್ಗೆ ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಿಮಗೆ ನವದೇವತೆಗಳ ಆಶೀರ್ವಾದ ದೊರಕಲಿ ಅಂತ ಹೇಳಿ ಇವತ್ತಿನ ವಿಡಿಯೋನ ನಾನು.
ಫ್ರೆಂಡ್ಸ್, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.